ಹೆಸರು ಏನ?
ತುಳಸಿ ಗಂಡನ ಹೆಸರು ಏನ ಅಂತ ಅವ್ರು ಕೇಳ್ಯಾರ.
ಹೌದ್ರಲ್ಲೇ.
ನೋಡ್ರಿ, ಅದ್ರ ಮರ್ಮ ಹೆಂಗೈತಿ?
ಅದ್ರ ಮರಬಿ ಹೆಂಗೈತೈತಿರಿ ನೀವ?
ತುಳಸಿ ಮೊದಲಿನ ಹೆಸರು ವೃಂದ.
ಹಾ, ತುಳಸಿ ಹೆಸರು ಮೊದಲಿನ ಹೆಸರು ವರಂದಾರಿ.
ಆಕೆ ಪೈಲೆಗಿನ ತುಳಸಿ ಅಲ್ಲ, ಮೊದಲಿನ ಹೆಸರು ವೃಂದ.
ಹೌದ್ರಲ್ಲೇ. ಹಾ ರೀ.
ಆಕಿ ಗಂಡನ ಹೆಸರು ಜಲಂಧರ.
ಹೌದ್ರಲ್ಲೇ.
ದೈತ್ಯವ.
ದೈತ್ರಿ ಅವ್ರಿ.
ಹಾ, ಅವ ಏನ್ ಮಾಡ್ದ?
ಹಾ ರೀ.
ಎಲ್ಲಾ ದೇವತೆಗಳಿಗೆ ಕಾಡ್ಲಾಕ್ ಹತ್ತಿದ.
ಎಲ್ಲಾ ದೇವತೆಗಳ ಕಾಡ್ತಿದ್ರಿ ಅವ್ರಿ.
ಯಾಕೆ ಕಾಡ್ಲಾಕ್ ಹತ್ತಿದಂದ್ರ, ತುಳಸಿ ಅಂದ ಪರಪುರುಷರಿಗೆ ಹಾಳಾಗ್ತಾಳ ಈಕೆ ವೃಂದ.
ಹಾ ರೀ. ಮಂತ್ರದಿಂದ
ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ.
ಬಿಂಬ. ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದರ ಇಲ್ಲ ಮತ್ತ ಬಾಬಾ.
ಎಲ್ಲ ಮತ್ತವ ಬಾಜಿಯ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದರ ಇಲ್ಲ ಮತ್ತ ಬಾಬಾಜಿ.
ಎಲ್ಲ ಮತ್ತವ ಬಾಜಿಯ.
ಪೂರ್ವದಲ್ಲಿ ಎತ್ತ ನೀರಲಂಬ,
ಹೌದು, ಅಳತಿದ ನಿನ್ನ ಸಂಬ.
ಒಳಗ ಬಿದ್ದ ಅಳತಿದ ನಿನ್ನ ಸಾಂಬ. ಏ ಜಲ ಮುರಿದ ನೆಲ ಮಾಡಿ ಮೇಲೆ ಕೂತಿದಳು ರಂಬ. ಏ ಜಲ ಮುರಿದ ನೆಲ ಮಾಡಿ ಮೇಲೆ ಕೂತಿದಳು ರಂಬ. ಬಾಳಿಗೇರಿ ಊರ ಐತಿ ಎಂಬ, ದೇವಿ ನಿನ್ನ ಗುಡಿಯ ಕಲ್ಲ ಕಂಬ.
ದೇವಿ ನಿನ್ನ ಗುಡಿಯ ಕಲ್ಲ ಕಂಬ.
ಏ ವಸ್ತಾದ ಪನ್ನ ನಿನ್ನ ನೆನೆಯ ತಾನ ಒಲಿಯವ ಜಗದಂಬ.
ಒಲಿಯವ ಜಗದಂಬ.
ಏ ವಸ್ತಾದ ಪನ್ನ ನಿನ್ನ ನೆನೆಯ ತಾನ ಒಲಿಯವ ಜಗದಂಬ.
ಒಲಿಯವ ಜಗದಂಬ.
ಆದ್ರ ಕನ್ನಡದವ್ರ ಏನ್ ಎಬ್ಸ್ಯಾರ ಗದ್ಲಾರೀಗ್ರಿ?
ಏನ್ ಹೇಳ್ತಾರೋ?
ಏನ್ ಹೇಳಿದ್ರು ಗುಗಾಡ್ದವ್ರು ಕೇಳುದಿಲ್ಲ ಅಂತ ಹೇಳ್ತಾನ್ರಿ ಅವ.
ಅವ ಭಾಳ ಶಾಣೆ ಆಗ್ಯಾನ ಈಗ.
ಹಾ ಹಾ ರೀ.
ಯಾರ ಹಾಡಿನಾಗ್ರೆ ಮತ್ತೆ ತಂದೊಂದಿಟ್ಟು ಜೋಡಿಸಿ ಅಲ್ಲ ಅಂದೇವಾಡಿ ಅವ್ರ ಹಾಡ ಎಲ್ಲ ಕಾಮ ಹೊಲಸಿ ಹೊಲಸು ಮಾಡಿಟ್ಟು ನೋಡ.
ತಂದ ಒಂದಿಟ್ಟು ಜೋಡಿಸಿರಿ. ಹೌದ್ರಲ್ಲೇ.
ಯಾಕೆ ನೀ ಭಾಳ ಕಟ್ಟಿ ಹಾಡವಿದ್ದೆ ಅಂದ್ರೆ ಸ್ವತಃ ಒಂದು ಕವಿನ ಕಟ್ಟಿ ಹಾಡ್ಲ.
ಸ್ವತಃ ಒಂದು ಪದಾನ ತಯಾರು ಮಾಡಿ ಹಾಡ್ಬೇಕ್ರಲ್ಲೇ.
ಅಲ್ಲ, ಅವ್ರು ಅಂದೇವಾಡಿ ಗುರುಗಳು ಕಮ್ಮನ ಪದ ಮಾಡ್ಯಾರ.
ಹಾ ಮಾಡ್ಯಾರ್ಲೇ ರೀ.
ಅದ್ರಾಗ ನಿಂದೊಂದಿಟ್ಟು ಕೂಡಿಸಿ ಕೇರಿಂದ ಅವ್ರ ಆಗಾಮ ಹಾಕಿ ಅವ್ರದ್ದು ಹಾಡ ಕೆಡಿಸ್ತಿ, ನಿಂದು ಹೆಸರು ಕೆಡಿಸ್ಕೋತಿ.
ಹಾ ಅವ್ರದ್ದು ಹಾಡ ಕೆಡಿಸ್ತಾನ್ರಿ. ಹಾ ಹಾ ರೀ.
ಇಂಥ ಮೇಳಗಳು ಭಾಳ ಆಗ್ಯಾವ್ರಿಗೂ.
ಹೌದ್ರಲ್ಲೇ.
ನೀ ಸ್ವತಃ ಮಾಡಾವಿದ್ದೆ ಅಂದ್ರೆ ಸ್ವತಃನ ಒಂದು ಕವಿ ಮಾಡಿ ನಿಂದ ನೀ ಹಾಡ.
ಹಾಡ.
ಬಂಗಾರ ಅಂತ ಪದ ಮಾಡ್ಯಾರ ಅವ್ರ.
ಹೌದ್ರಲ್ಲೇ.
ಯಾಕಂದ್ರೆ ಸಾಕ ಮಾಡ ಪುರಾಣನಿಂದ ಯಾಕೆ ಬಿಚ್ಚಿದ ಲೋಕದಾಗ ದಿಕ್ಕ ತಪ್ಪಿತ ಹಾಡವಂತ ಜನ ನಕ್ಕಾರು.
ಹಾ ರೀ. ಲೆಕ್ಕ ತೆಪ್ಪಿ ಒದಗಿದಾರ ನಿನ್ನ ತಲೆಗೆ ಕುಕ್ಕ್ಯಾರು.
ಹಾ.
ಲೇಖ ತೆಗೆದು ತೋರಿಸಿದಾರ ನಿನ್ನ ಕಲಿಸಿದ ಅವ್ರು ಬಿಕ್ಕ್ಯಾರು.
ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ ಲಂಕಾಧೀಶನ ಕೊಂದ ಮೇಲೆ ಯಾಕೆ ಮಿಡಿಕ್ಯಾರು?
ಹೌದ್ರಲ್ಲೇ.
ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗೆ ತೊಡಿಕ್ಯಾರು.
ಹಾ ಹಾ ರೀ.
ಹೆಂಗಿಟ್ಟಾರ ನೋಡ ಅಡಿ ನುಡಿ ಪ್ರಾಸಗಳು.
ಹೆಂಗ್ ಇಟ್ಟಾರ್ರಿ ಅವ್ರಿ?
ಒಳಗ ತಂದ ಕೇನಿಂದ ಅದು ಯಾನೋ ತಿಂದ ಕೇನಿಂದ ಹೊಲಸು ಮಾಡಿತ ಹಂಗ ಮಾಡಿಟ್ಟು ಆದಿ.
ಹೌದ್ರಲ್ಲೇ.
ಹಾ.
ಹಾ ಹಾ ರೀ.
ಅವ ಏನ್ ಮಾತಾಡ್ತಾನ ಅವಂಗ ಗೊತ್ತಿಲ್ಲ.
ಅವಂದ ಅಮಗ ತಿಳಿವತ್ರಿ ಏನ್ ಮಾತಾಡ್ತಾನ ಅನ್ನೋದ್ರಿ.
ಅಲ್ಲ ಹೇಳ್ತಾನು ಏನ್ ಇರುತ್ತಕ ಅಟ್ಟ ದೀಪ ಇರ್ತೈತಿ ಅತ್ತ ಮ್ಯಾಲ.
ಎಣ್ಣೆ ಇರುತ್ತಾನ ಅಟ್ಟ ದೀಪ ಉರಿತೈತತ್ರಿ.
ನೀನ ಬಂದ ಮಾತಾಡಿ ಹೋಗ್ಯದಿ.
ಹಾ ಹಾ ರೀ.
ಎಣ್ಣೆನ್ ಹೆಣ್ಣು ಏನ್ ಗಂಡು ಅದ?
ಎಣ್ಣೆ ಹೆಣ್ಣರ್ಲೆ.
ದೀಪ ಗಂಡ.
ದೀಪ ಗಂಡತಿರಿ.
ಮತ್ತ ನಾ ಇರುತಕ ನೀ ಅಟ್ಟ ಇದ್ದಂಗ ಆತ್ಲ.
ಅಲ್ಲ, ದೀಪ ಹತ್ತಬೇಕಾದ್ರ ಮೊದಲು ಪಣತಿ ಬೇಕ.
ಹಾ.
ಪಣತಿ ಒಳಗ್ ಎಣ್ಣೆ ಹಾಕ್ಬೇಕ. ಐತ ಅದ್ರೊಳಗ ಬತ್ತಿ ತಂದ್ ಇಟ್ಟಾಗ ದೀಪ ಹತ್ತೈತ್ರಿ.
ನೀ ಜೋಡ್ನ ಬಾಳ ಕೊಡಿಸ್ತಿ ಅದ್ರಾಗ.
ಹಾ ಹಾ ರೀ.
ಅವ ಇಟ್ಟೆಲ್ಲ ಹೇಳಿಲ್ಲ.
ಇಟ್ಟಿ ಎಲ್ಲ ಹೇಳಿಲತ್ರಿ.
ಅವ ಎಣ್ಣೆ ಅಟ್ಟ ಹೇಳ್ತಾನ, ಅವ ಎಣ್ಣೆ ಇತ್ತಂದ್ರ ದೀಪ ಹತ್ತೈತಿ ಅತ್ತ.
ಹೌದ್ರಲ್ಲೇ.
ಹೆಣ್ಣು ಅನ್ನುವಂತ ಎಣ್ಣೆ ಬೇಕು ಒಳಗ.
ಒಳಗೆ ಎಣ್ಣೆ ಇದ್ದಾಗ ಹತ್ತೈತ್ರಿ.
ನಿನ್ನ ದೀಪ ಹತ್ತೈತಿ.
ಹೌದ್ರಲ್ಲೇ.
ಇಲ್ಲಿಲ್ಲ ಅಂದ್ರ ದೀಪ ಹತ್ತಂಗಿಲ್ಲ ಅಂತ ನಿಂದ ನೀನ ಹೇಳಿ ಹೋಗ್ಯದಿ.
ಒಟ್ಟ ದೀಪ ಹತ್ತುದಿಲ್ಲ.
ಅವ ಯಾನ್ ಬಾಯಿಗೆ ಬರ್ತೈತಿ ಅದನ್ನ ಮಾತಾಡ್ತಾನ ಅವ.
ಬಾಯಿಗೆ ಬಂದದ ಬಕಲಾಸ್ತಾನ್ರಿ.
ಹಾ ಹಾ.
ಮತ್ ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ?
ಹೆಣ್ಣು ಮಕ್ಕಳಿಗೆ ಕೊಳ್ಳ ಗುಳದಾಳಿ ಬೇಕತ್ರಿ.
ಹಾ.
ಹೆಣ್ಣು ಮಕ್ಕಳಿಗೆ ಗುಳದಾಳಿ ಇತ್ತಂದ್ರ ಈಕಿ ಗಂಡದಾನತ್ತೇಳಿ ಯಾರು ಏನು ಮುಂಡಿ ಹೊಡ್ಯಂಗಿಲ್ಲತ್ರಿ.
ಹಾ. ಹೌದೌದು.
ಹಾ ಹಾ ರೀ.
ಕೊಳ್ಳಾಗಿರ್ಲಿಲ್ಲ ಅಂದ್ರೆ ಬೋರ್ಡ್ ಇಲ್ದ ಬಸ್ ಹಾಕತ್ತ, ಯಾರು ಬೇಕಾದವ್ರು ಹತ್ತತಾರತ್ತ.
ಹೌದ್ರಲ್ಲೇ. ಯಾರು ಬೇಕಾದವ್ರ ಬಸ್ನಾಗ ಹತ್ತಾರ ಅಂತ ಹೇಳ್ತಾನ ನೋಡ್ರಿ ಬಿಡ್ರಿ.
ಇಲ್ಲ, ಅವ್ನು ಶಾಣೆ ಅದಾನ ಹಂಗ ಮಾತಾಡ್ತಾನ.
ಹೆಂಗ ಶಾನೆ ಅದಾನ್ರಿ?
ಈಗ ಒಂದು ಬಸ್ ಹಚ್ತಾರ.
ಒಂದ್ ಬಸ್ ಹಸ್ತಾರಲ್ಲ ಬಸ್ ಸ್ಟ್ಯಾಂಡ್ದಾಗ್ರಿ.
ಬಸ್ ಸ್ಟ್ಯಾಂಡ್ದಾಗ.
ಹಾ ರೀ.
ಆ ಬಸ್ಸಿಗೆ ಬೋರ್ಡ ಇರ್ಲಿಲ್ಲ ಅಂದ್ರೆ ಯಾರೇ ಹತ್ತಾರ ಅನ್ನೋದ್ರಾಗ?
ಇದಕ್ ಬೋರ್ಡ ಇಲ್ಲತ್ ಯಾರು ಹೋಗಿ ಹತ್ತಲ್ರಿ ಅದಕ್ಕ.
ಇದು ಎಲ್ಲಿ ಹೋಗೈತಿ ಅನ್ನೋ ಗೊತ್ತಿಲ್ಲ, ಇದಕ್ಕೆ ಬೋರ್ಡ ಇಲ್ಲ ಅಂತ ಹೇಳಿ ಅದ್ರಾಗ ಯಾರು ಹತ್ತಂಗಿಲ್ಲ.
ಯಾರು ಹತ್ತದಿಲ್ರಿ.
ಇವ್ ಹೇಳ್ತಾನು ಎಲ್ಲಾರು ಹತ್ತತಾರ.
ಹಾ, ಎಲ್ಲಾರು ಬೋರ್ಡ್ ಇಲ್ಲ ಬಸ್ನ್ಯಾಗ ಹತ್ತಾರ ಅಂತ ಹೇಳ್ತೈತ್ ನೋಡ್ರಿ ಇದ್ರ ಹುಚ್ಚಿ
ಇವು ಉಪ್ರಾಟಿ ಹಾಡ ಕಲ್ತಾವ್ರಿ ಈಗ ಇವ್ ಯಾನ್ ಬರ್ತಾವಲ್ಲ ಇವ ಇಂತಾವು.
ಹಾ ರೀ.
ಇವು ಉಪ್ರಾಟಿ ಕಲಿ ಇವು.
ಉಪರಾಟಿ ಅಲ್ರಿ, ಮೇಯಾಗನ ತಿಂಡ್ರಿ ಇವ್ರದ್ದು ಮೂರು ಮಂದಿದ್ರಿ.
ನೀ ಏನ್ ಮಾತಾಡ್ಬೇಡ ಅವಂಗ.
ಹಾ ಹಾ ರೀ.
ಅವ್ರ ಶಾಣೆ ಅರ್ದಾರ, ಅವ್ರ ಏಟ್ ತಿಳಿತೈತಿ ಅಟ್ಟ ಕೆಲಸ ಐತಿ ಅವ್ರದ್ದು.
ಹೌದ್ರಲ್ಲೇ.
ಅವ್ರಿಗೆ ಹೆಂಗಾಗೈತಿ?
ಹೆಂಗಾಗೈತ್ರಿ?
ನಮ್ಮಂತ ಹಾಡವ್ರ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ ಹಿಂಗೊಂದ್ ಅವ್ರಿಗೆ ಕಲ್ಪನಾ ಆಗಿಬಿಟ್ಟೈತಿ.
ಕಾಮನ್ ಆಗಿ ಬಿಟ್ಟೈತ್ರಿ.
ನಾವ್ ಯಾನ್ ಮಾತಾಡ್ತೀವಿ ಯಾನಿಲ್ಲ ಈಗ ಹೇಳ್ತಾನವ.
ಏನತ್ರಿ?
ಸುಗ್ರೀವನ ಹೋಗಿಕೆರಿಂದ ವಾಲಿ ಬೆನ್ ಹತ್ತಾನ, ಸುಗ್ರೀವ್ ಓಡಿ ಹೋದತ್ತ, ರಾಮ ಹೋಗಿ ಭೇಟಿ ಆದತ್ತ.
ಹಾ ರೀ. ಭೇಟಿ ಆದತ್ರಿ.
ರಾಮ ಬಂದ ಕೆರಿಂದ ವಾಲಿನ ಹೊಡೆದತ್ತ.
ಹಾ ಹಾ ರೀ.
ಹೌದಲ್ಲ?
ಹೌದ್ರಲ್ಲೇ.
ವಾಲಿನ ಹೊಡೆದ ರಾಮ.
ವಾಲಿನ ಹೊಡೆದ್ರಿ.
ಆದ್ರೆ ಹೆಂಗ ಹೊಡೆದನವ?
ಹೆಂಗ ಹೊಡೆದಾನತ್ತೀರಿ ನೀವು?
ವಾಲಿನ ಹೊಡಿಬೇಕಾದ್ರ ಹೋಗಿ ಎದುರಿಗೆ ನಿಂತು ಹೊಡೆದಿಲ್ಲ ಅವ.
ಇದ್ರಿಗೆ ನಿಂತ ಹೊಡೆದಿಲ್ಲ ಅವ.
ಹೌದಲ್ಲ?
ಹಾ ರೀ.
ಮರಿಗೆ ನಿತ್ತಿಗೆ ಬಾಣ ಹೊಡೆದಾನ.
ಮರಿ ನಿಂತ ಬಾಣ ಬಿಟ್ಟಾನ್ರಿ.
ಯಾಕ? ಕ್ಷತ್ರಿ ವಂಶದವದಾನವ.
ಹೌದ್ರಲ್ಲೇ.
ಕ್ಷತ್ರಿ ವಂಶದವ್ರ ಧರ್ಮ ಅಲ್ಲದ.
ಹಾ ರೀ.
ಅವಾಗ ವಾಲಿನ ಹೇಳ್ಯಾನ.
ಏನಂತ ಹೇಳ್ತಾನ ವಾಲಿ ರೀ?
ಕ್ಷತ್ರಿ ವಂಶದವ ಅಂತ ಹೇಳ್ತಿ, ಮರಿಗೆ ನಿತ್ತ ನನಗೆ ಬಾಣ ಹೊಡೆದದಿ.
ಮರಿಗೆ ನಿಂತು ನನಗ ಬಾಣ ಹೊಡೆದದೀನಿ.
ನನ್ನ ಮುಂದೆ ನಿತ್ತ ಕೇರಿಂದ ಯುದ್ಧ ಮಾಡಿ ನನ್ನ ಕೊಲ್ಲಬೇಕಾಗಿತ್ತಲ್ಲ ಅಂದ ನಾವು.
ಹೌದ್ರಲ್ಲೇ.
ಇವ ಅವನು ಕೊಂಡಾಡ್ತಾನ ಭಾಳ ಇವ.
ಹಾ, ಅವನು ಕೊಂಡಾಡ್ತಾನ, ಇವು ಕಣದಾದವ್ರಿ.
ಅವ ಯಾಕೆ ಮರಿಗೆ ನಿಂತು ಬಂದು ಹೊಡೆದಾನ ಹೇಳು ಒಂದ್ ಇಟ್ಟ ನೋಡುನು.
ಹಾ ಹಾ ರೀ.
ಹೇಳಕ್ ಎಲ್ಲಾರ್ಗಿ ಬರ್ತೈತಿ, ಅದನ್ನ ಮರ್ಮ ಗೊತ್ತಿರ್ಬೇಕ.
ಮರಮ ಗುರ್ತಿರ್ಬೇಕ.
ಹಾ.
ಚಂದ್ರಸೇನನ ಕಾಲಿಗೆ ಯಾಕೆ ಬಿದ್ದನತ್ತ ನಮ್ಮ ಕವಿಗಳು ಕೇಳ್ಯಾರ್ರಿ.
ಹಾ.
ಅದನ್ನ ಎಷ್ಟು ಚಂದ ಹೇಳಿ ಬಾದ್ ನೋಡ್ರಿ.
ಅದನ್ನ ಮುಂದಿಂದ ಹಾಡೇ ಇಲ್ಲ ಅವ.
ಹಾ ಹಾ ರೀ.
ತನಗೆ ಏನ್ ಬರ್ತೈತಿ ಅದನ್ನು ಜೋಡಿಸಿ ಅಂದಕ್ಕೆ ಅಂದೇವಾಡಿ ಗುರುಗಳದೊಂದು ಆಗಾಮ ಹಾಕಿಬಿಟ್ಟು ಅದ.
ಬಂದದ ಒಂದ್ ಚೌಕ್ ಹಾಡ ಅಂದ್ರಿ.
ಸುಮ್ಮ ನೀವು ಯಾನೋ ಇಲ್ದವಾಗ ಯಾನೋ ಪಾವನ ಆತತ್ ಹಂಗ ಪಾವನ ಆಗ್ಯಾರಿ.
ಹಂಗ ನಡ್ದೈತ್ರಿ ಇವ್ರ ದಗದ ಮೂರು ಮಂದಿ.
ಭೂಮಿ ಮೇಲೆ ನೀವೇನು ಕರೆ ಕರೆ ಹಾಡವ್ರಲ್ಲ ನೀವು.
ಹಾ ಹಾ ರೀ. ಇವ್ರ ದಗದ್ ಹೆಂಗ್ ಬರ್ತೈತೇನ್ರಿ?
ನಿಮಗೆ ಹೇಳ್ತಾನ ತಾಕೀತು ಮಾಡಿ.
ಹೌದ್ರಲ್ಲೇ.
ಯಾವ ಕವಿ ಇರ್ಲಿ ಅವ್ರ,
ಯಾವ ಕವಿ ಇರ್ಲಿ,
ಕವಿ ವ್ಯವಹಾರನ ಬ್ಯಾರೆ.
ಹಾ ರೀ.
ಯಾಕಂದ್ರ ರವಿ ಕಾಣ್ಲಾರ್ದ ವಸ್ತು ಕವಿ ಕಾಣ್ತಾನತ್ತ.
ಹೌದ್ರಲ್ಲೇ.
ಕವಿಗೊಂದು ಭೂಮಿ ಮೇಲೆ ಹೆಚ್ಚಿನ ಕಿಮ್ಮತ್ ಐತಿ.
ಹೆಚ್ಚಿನ ಕಿಮ್ಮತ್ ಐತ್ರಿ.
ಅಂತ ಕವಿಗಳ ಹೆಸರು ಕೆಡಿಸಲ ಆತೀರಿ ನೀವು.
ಇವ್ರು ಮೂರು ಮಂದಿ ಕೂಡ್ರಿ.
ಮುಗಿಯೂರ ಅಲ್ಲ, ಇಂಥವ್ರು ಕೆಲವೊಂದು ಮಂದಿ ಇದಾರ.
ಹಾ ಹಾ ರೀ. ಕೆಲವೊಂದು ಮಂದಿ ಇದಾರ್ಲೇ ರೀ.
ಹಾ.
ಹಾ ರೀ.
ಅಲ್ಲ, ಅವ್ರ ಕವಿಯಾಗ ನಿಂದ ಯಾಕೆ ಅದ್ರಾಗ
ಬೇಕಾದ್ರ ನಿನ್ನೊಂದು ಪದಾನೇ ಬ್ಯಾರೆ ಮಾಡಿ ಹಾಡು.
ನೀ ಪದನ ಬ್ಯಾರೆ ಮಾಡಿ ಹಾಡ್ಲಾ.
ಹಾ ಹಾ ರೀ.
ಹಾ.
ಹೌದು.
ಅಂದ್ರ ಅವರು ಹಸನ್ ಕಟ್ ಮಾಡಿಟ್ಟು ಹೋಗ್ಯಾರ ಅಂದೇವಾಡಿ ಗುರುಗಳಿದ್ರಾಗ.
ಹಸನ ಕಟ್ಟ ಪದ ಮಾಡಿಟ್ಟಾರ್ರಿ ಅವ್ರಿ.
ಯಾನೂ ಇಟ್ಟಿಲ್ಲ ಅವ್ರ ಗೈಬಿ ಸಾಬ್ರ ಇದ್ರಾಗ.
ಹೌದ್ರಲ್ಲೇ.
ಅದ್ರಾಗ ಎಲ್ಲ ಹೊಲಸು ಹೊಲಗೇರಿ ಮಾಡಿ ಇಟ್ಟು ಕೇರಿಂದ ಅದನ್ನ ಕಲಿಸಿ ಬಿಟ್ಟು ನೋಡ, ಅಂದ್ರ ಹಿಟ್ಟ ಮತ್ತ ಬೂದಿ.
ಎಲ್ಲಾ ಕೂಡಿಸಿ ಎಲ್ಲಾ ಸಾವನ್ ಮಾಡಿ ಹೋಗಿ ಬಿಟ್ರಿ.
ಹಾ.
ಹಾ ಹಾ ರೀ.
ಅವ್ ಮಾಡ್ಯಾನತ್ತ ಅವ್ ನಾವೇನ್ ಮಾಡೋದು ಬೇಡ, ಆತಿನ ಟೈಮ್ ಆಗೈತಿ, 5 ಆತು, ನಾವು ಇನ್ನು ಮುಂದೆ ಹೋಗೋದೈತಿ.
ಐದ್ ಆತ್ರಲೇ. ಹಾ ರೀ.
ಆದ್ರೆ ಹಿರಿಯರಿಗೆ ಒಂದು ವಿನಂತಿ ಮಾಡ್ತೀವು, ನಮ್ಮನ್ನು ಇನ್ನು ಅಥಣಿ ತಾಲೂಕು ಮಲಾಬದಿಗೆ ಹೋಗಿ ಕೇಳಿದ ಹಾಡ್ಕಿ ಮಾಡ್ಬೇಕಾಗೈತಿ.
ಹೌದ್ರಲ್ಲೇ. ರಾತ್ರಿ ಹಾಡ್ಕಿಗೆ ಹೋಗ್ಬೇಕಾಗೈತ್ರಿ.
ಹಾ, ವಿನಂತಿ ಮಾಡಿ ಹೇಳ್ತೀವು, ಒಂದು ಕ್ಯಾಲಿಸಕ್ಕೆ ಎತ್ತೀವ್ರೆ ಅಂದಕ್ಕೆ ಮುಗಿಸ್ಕ್ಯಾರಿಂದ ನಮ್ಮನ್ನು ನಾವು ಹೋಗ್ತೀವಿ.
ಹಾ ರೀ.
ಆದ್ರೆ ಇಲ್ಲಿ ಹಿರಿಯರು ಒಂದು ವಿಷಯ ಕೇಳ್ಯಾರ.
ಕ್ಯಾಲಿ ಸೆಕೆ ಅಂದ ಮುಗಿಸ್ತೀವ್ರಲೆ. ಹಾ, ಹಿರಿಯರ ಒಂದು ವಿಷಯ ಕೇಳ್ಯಾರ್ಲೇ ರೀ.
ಇನ್ಕಾನು ಕೇಳಿದ್ರ ನಮಗೆ ತಿಳಿದಟ್ಟು ಹೇಳಿದೀವ.
ಹೌದ್ರಿ, ಎರಡು ವಿಷಯ ಕೇಳಿದ್ರು ಎರಡು ಹೇಳಿದಿವ್ರಿ.
ಇದಕ್ಕೆ ಈಗ ಮತ್ತೊಂದು ಕೇಳ್ಯಾರ, ಇದೊಂದು ಹೇಳ್ರಿಪ್ಪ ನಮಗ ಅಂತ ಹೇಳ್ಯಾರ.
ಹೌದ್ರಲ್ಲೇ.
ಹೌದಲ್ರಿ?
100 ರೂಪಾಯಿ ಕೊಟ್ಟಾರ ಅವ್ರ ವಿಷಯ ಹೇಳ್ರಿ ಅಂತ ಹೇಳ್ರಿ.
ಏನ್ ಕೇಳ್ಯಾರ ಅಂದ್ರ ತುಳಸಿ ಗಂಡನ ಹೆಸರು ಏನು? ಹೌದಲ್ರಿ?
ಹಾ, ತುಳಸಿ ಗಂಡನ ಹೆಸರು ಏನ?
ತುಳಸಿ ಗಂಡನ ಹೆಸರು ಏನ ಅಂತ ಅವ್ರು ಕೇಳ್ಯಾರ.
ಹೌದ್ರಲ್ಲೇ.
ನೋಡ್ರಿ, ಅದ್ರ ಮರ್ಮ ಹೆಂಗೈತಿ?
ಅದ್ರ ಮರಬಿ ಹೆಂಗ ಐತೈತಿರಿ ನೀವ?
ತುಳಸಿ ಮೊದಲಿನ ಹೆಸರು ವೃಂದ.
ಹಾ, ತುಳಸಿ ಹೆಸರು ಮೊದಲಿನ ಹೆಸರು ವರಂದಾರಿ.
ಆಕೆ ಪೈಲೆಗೆನ ತುಳಸಿ ಅಲ್ಲ, ಮೊದಲಿನ ಹೆಸರು ವೃಂದ.
ಹೌದ್ರಲ್ಲೇ. ಹಾ ರೀ.
ಆಕಿ ಗಂಡನ ಹೆಸರು ಜಲಂಧರ, ದೈತ್ಯವ.
ಹೌದ್ರಲ್ಲೇ. ದೈತ್ರಿ ಅವ್ರಿ.
ಹಾ, ಅವ ಏನ್ ಮಾಡ್ದ, ಎಲ್ಲಾ ದೇವತೆಗಳಿಗೆ ಕಾಡ್ಲಾಕ್ ಹತ್ತಿದ.
ಹಾ ರೀ. ಎಲ್ಲಾ ದೇವತೆಗಳ ಕಾಡ್ತಿದ್ರಿ ಅವ್ರಿ.
ಯಾಕೆ ಕಾಡ್ಲಾಕ್ ಹತ್ತಿದಂದ್ರ, ತುಳಸಿ ಅಂದ ಪರಪುರುಷರಿಗೆ ಹಾಳಾಗ್ತಾಳ ಈಕೆ ವೃಂದ, ಅವನ ಹೆಂಡತಿ ಎಂದ ಮತ್ತೊಬ್ಬರಿಗೆ ಕೆಡ್ತಾಳ ಅಂದ ಅವನ ಮರಣಿತ್ತ.
ಹಾ ರೀ. ಹೌದ್ರಲ್ಲೇ. ಅಂದ ಅವನ ಮರಣಿತ್ರಿ.
ಆಕೆ ವೃಂದ ಪತಿವ್ರತ ಇದ್ಳು, ಯಾರ ಪರಪುರುಷರನ್ನ ಮುಟ್ಟಿಸ್ಕೊತಿದ್ದಿಲ್ಲ.
ಹಾ ರೀ, ಯಾರ ನೆದರೆತ್ತಿ ನೋಡ್ತಿರ್ಕಿಲ್ರ ಹೆಣ್ಣು ಮಗಳ್ರಿ.
ನನ್ನ ಹೆಂಡತಿ ಯಾರಿಗೆ ಕೆಡಂಗಿಲ್ಲ, ನನ್ನ ಮರಣ ಆಗಂಗಿಲ್ಲ ಅಂತ ಒಂದು ಗರು ಇತ್ತ ಅವಂಗ.
ಹೌದ್ರಲ್ಲೇ.
ಅದಕ್ಕೆ ಎಲ್ಲಾ ದೇವತೆಗಳಿಗೆ ಕಾಡ್ಲಾಕ್ ಹತ್ತಿದ.
ಹಾ ರೀ.
ಆವಾಗ ವಿಷ್ಣು ಚಿಂತೆ ಮಾಡ್ತಾನ.
ವಿಷ್ಣು ಚಿಂತೆ ಏನಂತ ಮಾಡ್ತಾನ್ರಿ?
ಇವನು ಹಿಂಗ ಬಿಟ್ನಂದ್ರ ಲೋಕೆಲ್ಲ ಹಾಳು ಮಾಡ್ತಾನ.
ಲೋಕೆಲ್ಲ ಹಾಳು ಮಾಡಿ ಹೋಗ್ತಾನೇವ.
ಆದ್ರೆ ಇವನು ಹ್ಯಾಣ್ತಿ ಕೆಡ್ಲಾರ್ದ ಇವನು ಸಾಯಂಗಿಲ್ಲ.
ಹೌದ್ರಲ್ಲೇ.
ಇವನು ಹ್ಯಾಣ್ತಿನ ಕೆಡಸವ್ರ ಯಾರ?
ಹಾ ರೀ.
ಅದಕ್ಕೆ ಹೆಂಗ ಮಾಡ್ರು?
ಹೆಂಗ ಮಾಡ್ತಾರ್ರಿ?
ಪರಮಾತ್ಮ ಯುದ್ಧ ಈ ಜಲಂಧರ್ನ ಯುದ್ಧಕ್ಕೆ ಕಡದ.
ಯುದ್ಧಕ್ಕೆ ಕರೆದಾವ.
ಪರಮಾತ್ಮನ ಕೂಡ ಯುದ್ಧಕ್ಕೆ ಹೋದ ಇವನ್ ಜಲಂಧರ.
ಹೌದ್ರಲ್ಲೇ.
ಯಾರ? ವೃಂದಾನ ಗಂಡ.
ಹಾ ರೀ.
ಆ ಜಲಂಧರನ್ ರೂಪ ಹಾಕೊಂಡು ಕೆರೆದ್ರ ವಿಷ್ಣು ಮನೆಗೆ ಬಂದ.
ವಿಷ್ಣು ಇವ್ರ ಮನಿ ಒಳಗ ಬಂದ್ರಿ.
ಹಾ.
ಹೌದ್ರಲ್ಲೇ.
ಅವ ಗಂಡ ಹೋದ ಯುದ್ಧಕ್ಕ.
ಹಾ ರೀ.
ಆಕಿ ಗಂಡ.
ಆಕಿ ಗಂಡ ಹೋದ್ರಲ್ಲೇ.
ಆಕಿ ಗಂಡನ ರೂಪ ಹಾಕೊಂಡು ಇವ್ ವಿಷ್ಣು ಮನಿ ಬಂದ.
ವಿಷ್ಣು ಮನಿಗೆ ಬಂದ್ರಲ್ಲೇ.
ಮನಿ ಸೇರಿ ಕೆರಿಂದ ಗಂಡನ ಮಾತು ಮೀರಂಗಿಲ್ಲ.
ಹೌದ್ರಲ್ಲೇ.
ಅವಾಗ ಹೇಳಾಕಿ, ಯಾಕ್ರಿ ಈಗನ ಯುದ್ಧಕ್ಕೆ ಹೋಗ್ಯಾರಿ, ಮತ್ತೆ ಯಾಕೆ ತಿರುಗಿ ಬಂದ್ರಿ?
ಏನಂತ ಹೇಳ್ತಾಳ್ರಿ? ಇಷ್ಟು ಲೌಕರ್ ತಿರುಗಿ ಯಾಕೆ ಬಂದ್ರ ನೀವ?
ಅವಾಗ ಹೇಳಿದವ, ಯಾಕೋ ವಿದ್ದ ಮಾಡಿ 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 ದಣು ಆಗ್ಯಾವು.
ಹಾ ರೀ.
ಸ್ವಲ್ಪ ನೀರ್ ಇಟ್ಟು ಕೆರಿಂದ ನಾನು ಸ್ವಚ್ಛಂಗಿ ಎರಿ.
ಹೌದ್ರಿ.
ನನ್ನ ಧನು ಎಲ್ಲ ಹಾರಾಗಬೇಕು.
ದನುವೆಲ್ಲ ಹಾರಾಗಬೇಕ.
ಹಾ.
ಹಾ ರೀ.
ಅವಾಗ ಎಲ್ಲ ಎರೆದಳು ಡುಬ್ಬ ಅವಂಗ ಮೇ ಎಣ್ಣೆ ಹಚ್ಚಿ ಡುಬ್ಬ ತಿಕ್ಕೋತ್ ಹೋಗೋದ್ರೊಳಗನ ಅವನ ಡುಬ್ಬದಾಗ ಆಕಿ ಮಾರಿ ಕಾಣ್ಲಕೈತ್.
ಹೌದ್ರಲ್ಲೇ. ಅವನು ಡುಬ್ಬದಾಗ ಆಕಿ ಮಾರಿ ಕಾಣ್ಲಾಕತ್ರಿ.
ತುಳಸಿದ.
ಹೌದ್ರಲ್ಲೇ.
ಯಾರ? ವಿಷ್ಣುನ ಡುಬ್ಬದಾಗ.
ಹಾ ರೀ.
ಪಟ್ನ ಹಿಂದಕ್ಕೆ ಸರದಳ.
ಹಿಂದಕ್ ಸರ್ದಳ್ರಲೆ.
ಎಟ್ಟಾದ್ರೂ ನಾ ಪರಪುರುಷನ ಮುಟ್ಟೇನಿ ಅಂದ್ರೆ ನನಗೆ ಪಾಪ ಆತಲ, ನೀ ಯಾವದಿ ಪಾಪಿ ಹೇಳ, ಯಾಕೆ ಬಂದದಿ?
ಯಾಕ ಬಂದದಿ ನಮ್ಮ ಮನೆಗೆ ಯಾವ ಅದೀನಿ?
ಇಲ್ಲ ನಿನ್ನ ಶಾಪ ಕೊಟ್ಟಿಗೆ ಸುಟ್ಟು ಬಿಡ್ತಾನ ಅಂತ ಹೇಳಿ ಸಿಟ್ಟಿದ್ದ ಬಂದಳು.
ಹೌದ್ರಲ್ಲೇ.
ಎದ್ದು ನಿಂತು ವಿಷ್ಣು ಹೇಳ್ತಾನ.
ಏನಂತ ಹೇಳ್ತಾನ ವಿಷ್ಣು ರೀ?
ನನ್ನ ನಿಜ ಅವತಾರ ನಿನಗೆ ತೋರಿಸ್ತನು, ನಾ ವಿಷ್ಣು ಅದಾನೆ.
ಹಾ ರೀ.
ಇದನ್ನ ಮಾಡ್ಲಾರ್ದ ನಿನ್ನ ಗಂಡ ಸಾಯಂಗಿಲ್ಲ ಅನ್ನೋದು ನಮಗ್ ಗೊತ್ತೈತಿ.
ಹೌದ್ರಲ್ಲೇ.
ನಿನ್ನ ಗಂಡನ ಕೊಲ್ಲು ಸಂಬಂಧ ಇದೊಂದು ಆಟ ಹೂಡಿ, ನೀ ಏನ್ ತಪ್ಪು ತಿಳ್ಕೊಬೇಡ.
ಹಾ, ತಪ್ಪು ತಿಳ್ಕೊಬೇಡ ನೀ.
ಆದ್ರ ನಾನು ಕೊಳ್ಳಾನ ಗುಡ್ದಾಳಿ ತಂತ ತಾನ ಉಚ್ಚಿ ಬಿಟ್ಟು ನನ್ನ ಗಂಡ ಸತ್ತಾನ ಅಲ್ಲಿ.
ಹಾ ಹಾ ರೀ.
ನನಗೇನು ಹೇಳ್ತಿ ಅಂದಳ ವಿಷ್ಣುಗ.
ಹೌದ್ರಲ್ಲೇ. ಖರೆ ಐತಿರ್ಲ ರೀ.
ಅವಾಗ ಮಾತು ಕೊಟ್ಟಾನ.
ಏನಂತ ಮಾತು ಕೊಟ್ಟಾನ್ರಿ?
ಈಗ ನೀ ವೃಂದಾದಿ.
ಈಗ ನೀ ಬರಂದ ಅದಿ.
ಇನ್ನು ದ್ವಾಪರಕ್ಕೆ ಹೋಗಿ ನೀ ತುಳಸಿ ಆಗಿ ಬಾ.
ತುಳಸಿ ಆಗಿ ಬಾ ನೀ.
ನಾ ವಿಷ್ಣು ಅದನಿ.
ಹಾ ರೀ.
ನಾ ಕೃಷ್ಣ ಆಗಿ ಬರ್ತಾನ.
ಹೌದ್ರಲ್ಲೇ.
ಜಗತ್ತೆಲ್ಲ ಒಮ್ಮೆ ಮದ್ವಿ ಆದ್ರೂ ನಿನ್ನ ವರ್ಷಕ್ಕೊಮ್ಮೆ ಮದ್ವಿ ಆಗ್ತಾನ.
ವರ್ಷಕ್ಕೊಮ್ಮೆ ನಿನ್ನ ಮದುವೆ ಆಗ್ತಾನ.
ನಂದ ನಿಂದ ಮದ್ವಿ ಆದ ಬಳಿಕ ಮಾನವರು ಮದ್ವಿ ಆಗಲಿ ಅಂತ ಹೇಳಿ ಕೆರಿಂದ ಆಶೀರ್ವಾದ ಮಾಡ್ಯ.
ಹೌದ್ರಲ್ಲೇ.
ಖರೆ ರೀ. ಆಕೆ ಗಂಡನ ಹೆಸರು ಜಲಂಧರ್.
ಜಲಂಧರ್ ರೀ.
ನಮಗೆ ತಿಳಿದಟ್ಟ ಆಯ್ತ್ರಿ.
ಹಾ ರೀ.
ಒಂದು ಭಕ್ತಿ ಸಾರ್ ಕ್ಯಾಲೆ ಹಾಡೇ ಮುಗಿಸಿ ಬಿಡ್ತು.
ಹೌದು, ದೂರ ಹೋಗಾರ್ರಿ ನಾವ್ರಿ.
ಮುಂದೆ ಹಾಡ್ಕಿಗೆ ಹೋಗ್ದೈತ್ರಿ, ಮತ್ತೆ ಅವ್ರು ಹಾಡ್ತಾರಲ್ಲ, ಮತ್ತೆ ಹಾಡ್ತಾರೆ ಅವ್ರು, ಮುಗಿಸಿ ಬಿಡೋಣ್ರಿ.
ಮುಂದ್ ಹೋಗೋದೈತ್ರಿ, ದೂರ ಐತ್ರಿ.
ಹೌದಾಯ್ತು, ಹಂಗೆ ಮಾಡ್ರಿ, ಸಹಕಾರ ಮಾಡ್ರಿ. ಅಲ್ಲಿ ಮ್ಯಾಳ ಯಾಕಂದ್ರೆ ಅಲ್ಲಿ ದೂರ ಐತ್ರಿ, ಅಥಣಿ ತಾಲೂಕ ಹೋಗ್ಬೇಕ್ರಿ ನಾವು.
ದೂರ ಐತ್ರಿ, ಹೋಗಿ ಮುಟ್ಟುದ್ರಿ.
ಹೆಣ್ಣು ಬಳಗದಾಗ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರತೆದ ಹೇಳುವೇನ ಮೈಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತೆದ ಹೇಳುವೇನ ಮೈಮಾ.
ಧರಣಿ ಮೇಲೆ ಶಿವ ಶರಣಿಯರೇ ಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೇಮ್ರಡ್ಡಿ ಮಲ್ಲಮ್ಮ. ಏ ಹೆಣ್ಣು
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶ ಹೇಮರೆಡ್ಡಿ ಮಲ್ಲಮ್ಮ ಆಗ.
ಏ ಹುಚ್ಚ ಗಂಡಗ ಮೆಚ್ಚಿ ಪೂಜೆ ಮಾಡಕ್ಕೆ ನಿತ್ಯ ನೇಮ.
ಅಜ್ಜ, ತುಚ್ಛ ಮಾಡತಾರ ಅತ್ತಿನಾದು ನೀ ಮಚ್ಚರ ಗುಣವರಮ.
ಏ ತುಚ್ಛ ಮಾಡತಾರ ಅತ್ತಿನಾದು ನ್ಯಾರ ಮಚ್ಚರ ಗುಣ. ಏ ತುಚ್ಛ ಮಾಡತಾರ ಅತ್ತಿನಾದು ನ್ಯಾರ ಮಚ್ಚರ.
ಅತ್ತಿನಾದು ನೀ ಮಚ್ಚರ ಗುಣವರಮ.
ಏ ನಿಶ್ಚಯ ನಿಜ ತನ್ನ ಭಕ್ತಿಯ ಬಿಡಲಿಲ್ಲ ಅಚ್ಯುತ್ನಲ್ಲಿ ಪ್ರೇಮ.
ನಿಶ್ಚಯ ನಿಜತನ ಭಕ್ತಿಯ ಬಿಡಲಿಲ್ಲ ಅಚ್ಚುತನಲ್ಲಿ ಪ್ರೇಮ.
ನಿಶ್ಚಯ ನಿಜ ತನ್ನ ಭಕ್ತಿಯ ಬಿಡಲಿಲ್ಲ ಅಚ್ಯುತ್ನಲ್ಲಿ ಪ್ರೇಮ.
ಧರಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲ. ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ ನಾಗ.
ಏ ಹೊತ್ತಿದ ಅಂಬಲಿ ಎತ್ತಿ ನೀಡತಾಳ ಅತ್ತಿರಿ ಅಂತ ಧರ್ಮ. ಏ ಅದೇ ಬುತ್ತಿ ಮಲ್ಲಿನಾಥ ಗರಿಪಿಸಿ ಉಣ್ಣಾಕಿ ಕಾಯ.
ಮಲ್ಲಿನಾಥ ಗರ್ಪಿಸಿ ಉಣಾಕಿ ಕಾಯೇಮ.
ಏ ಅದೇ ಬುತ್ತಿ ಮಲ್ಲಿನಾಥ ಗರಿಪಿಸಿ ಉಣ್ಣಾಕಿ ಕಾಯ.
ಅರ್ಪಿಸಿ ಉಣಾಕಿ ಕಾಯೇಮ.
ಏ ಮಲ್ಲಂ ಕಾಯುದನ ತಾನೇ ಕಾಯತಿದ ವೀಶ ಪರಮಧಾಮ.
ಮಲ್ಲಂ ಕಾಯೋದನ ತಾನೇ ಕಾಯತಿದ್ದ
ಮಲ್ಲಂ ಕಾಯುದನ ತಾನೇ ಕಾಯತಿದ ವೀಶ ಪರಮಧಾಮ.
ದನ ತಾನೇ ಕಾಯತಿ. ಧರಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲ. ಏ ಹೆಣ್ಣು
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ ನಾಗ.
ಏ ಮಲ್ಲಮ್ಮನ ಮೇಲೆ ಹಲ್ಲ ತಿಂತಾರೋ ನಾಗಮ್ಮ ನಿಂಗಮ್ಮ. ಏ ಚಾಡ ಜಗಳ ಹಚ್ಚತಾಳ ಕೋಡಿಗುಣದ.
ಚಾಡ ಹೇಳಿದಿಲ್ಲ ಜಗಳ ಹಚ್ಚತಾಳ ಕೋಳಿಗುಣದ ಬಸಮ್ಮ.
ಏ ಚಾಡ ಹೇಳಿದಿನ್ನ ಜಗಳ ಹಚ್ಚತಾಳ ಕೋಡಿಗುಣದ.
ಜಗಳ ಹಚ್ಚತಾಳ ಕೋಳಿಗುಣದ ಬಸಮ್ಮ. ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳು ಎಂತ ಪರಮ.
ಏ ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳು ಎಂತ ಹುಚ್ಚ ಬರಮ. ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳು ಎಂತ ಹುಚ್ಚ ಬರಮ. ಧರುಣಿ ಮೇಲೆ
ಶಿವಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ ನಾಗ.
ಏ ಕೊಡ್ಲಿ ಕೊಟ್ಟ ಮಲ್ಲಯ್ಯನ ಕಡಿಯುವುದಕ್ಕ ಕಳಸಿ ಕೊಟ್ರ ಹೊಮ್ಮ. ಏ ಹೋಗುದ್ರ ನಡೆದಿತ್ತು ನೋಡಿ ನಿಂತ.
ಹೋಗುದ್ರೊಳಗ ಲಿಂಗ ಪೂಜೆ ನಡೆದಿತ್ತು ನೋಡಿ ನಿತ್ತ ಸುಮ್ಮ.
ಏ ಹೋಗುದ್ರ ಒಳಗ ಲಿಂಗ ಪೂಜೆ ನಡೆದಿತ್ತು ನೋಡಿ ನಿಂತ ಸುಮ್.
ನೋಡಿ ನಿತ್ತ ಸುಮ್ಮ.
ಏ ಕೈಯಾಗ ಹಿಡದ ಕೊಡ್ಲಿ ಬಂಗಾರ ಆದಿತ್ತು ನನಗೆಲ್ಲಂದ ಕಮ್ಮ.
ಕೈಯಾಗಿಡದ ಕೊಡ್ಲಿ ಬಂಗಾರ ಆದೀತು ನನಗೆಲ್ಲ.
ಕೈಯಾಗ ಹಿಡದ ಕೊಡ್ಲಿ ಬಂಗಾರ ಆದಿತ್ತು ನನಗೆಲ್ಲಂದ ಕಮ್ಮ.
ಧರಣಿ ಮೇಲೆ ಶಿವ ಶರಣಿ ಎನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲ. ಏ ಹೆಣ್ಣು
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ ಮಲ್ಲಮ್ಮೆಲ್ಲದಾಗ ಭಿಕ್ಷೆ ಬೇಡಲಿಕ್ಕೆ ಬಂದಿರೋ ಜಂಗಮ. ಏ ಬೆಂಕಿ ತಂದ
ಜೋಳಿಗ್ಯಾಗ ನೀಡ್ಯಾಳೋ ಪಾಪಿಗೇಡಿ ಬಸಮ್ಮ.
ಏ ಬೆಂಕಿ ತಂದ ಜೋಳಿಗ್ಯಾಗ ನೀಡ್ಯಾಳೋ ಪಾಪ್ಗಿಡಿ ಬಸಮ್ಮ.
ಅದೇ ಬೆಂಕಿ ಅವರ ಮನೆಯೆಲ್ಲ ಸುಟ್ಟಿತ ಅವರ ಮಾಡಿದ ಕರ್ಮ.
ಅದೇ ಬೆಂಕಿ ಅವರ ಮನೆಯೆಲ್ಲ ಸುಟ್ಟಿತ ಇವರ ಮಾಡಿದ ಕರ್ಮ.
ಧರಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶಾಳ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಅತ್ತಿಲಾದುನಿಗೆ ಮಾರೋಗ ಹತ್ಯತ ನೋಡಿ ನಕ್ಕ ಬರಮ. ಏ ಮಲ್ಲಮ್ಮನ ಪಾದಕ ಬಂದ ಬಿದ್ದರು
ಬಿಟ್ರು ತಮ್ಮ ಸರಮ.
ಏ ಮಲ್ಲಮ್ಮನ ಪಾದಕ ಬಂದ ಬಿದ್ದರು
ಬಿಟ್ರು ತಮ್ಮ ಸರಮ.
ಏ ಗರತಿ ಪಾದ ಹತ್ತಿ ಉದ್ಧಾರಾದರು ತಿಳಿತರು ತಾಯಿ ಮರಮ. ಗರತಿ ಪಾದ ಹತ್ತಿ ಉದ್ಧಾರಾದರು ತಿಳಿತರು ತಾಯಿ ಮರಮ.
ಧರುಣಿ ಮೇಲೆ ಶಿವ ಶರಣಿ ಜಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಧರುಣಿ ಮೇಲೆ ಶಿವ ಶರಣಿ ಅನಿಶ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಮಲ್ಲಮ್ಮನೂರ ಸಿದ್ದಾಪುರ ಪ್ರಖ್ಯಾತ ನಾಮ. ಏ ಉದ್ಧಾರ ಮಾಡ್ಯಾಳ ಮಾನವ ಕುಲಕ ಕಡಿಮೆ ಏ ಉದ್ಧಾರ ಮಾಡ್ಯಾಳ ರಡ್ಡ್ಯರ ಕುಲಕ ಕಡಿಮೆ
ಹೇಮ. ಹೇಮ.
ಏ ಅಂದೇವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ. ಅಂದೇವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ. ಧರುಣಿ ಮೇಲೆ ಶಿವ ಶರಣಿಯನಿ ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮ. ತರುಣಿ ಮೇಲೆ ಶಿವ ಶರಣಿಯನೆ ಜಾಳ ಹೇಮರೆಡ್ಡಿ ಮಲ್ಲಮ್ಮ. ನಮಸ್ಕಾರ ಎಲ್ಲರಿಗೆ.
ಕಾಕ, ರೊಕ್ಕದ ಹೆಸರು ಹೇಳ.
ಭೀಮಾಶಂಕರ್ ಆಚಾರಿ.
ಹಾಂ ರೀ.
ಹಾ.
ಭೀಮಾ ಶಂಕರ್.